ಇಂದಿನ ಪ್ರಶ್ನೆಗಳು. ದೇಹದಲ್ಲಿರುವ ಅತ್ಯಂತ ಚಿಕ್ಕ ಅಂಗ ಯಾವುದು? ಪೀನಲ್ ಗ್ರಂಥಿ, ಚರ್ಮ, ಪಿಟ್ಯುಟರಿ ಗ್ರಂಥಿ, ಅಡ್ರಿನಲ್ ಗ್ರಂಥಿ. ಸರಿಯಾದ ಉತ್ತರ ಪೀನಲ್ ಗ್ರಂಥಿ. ಈ ಗ್ರಂಥಿ ಮಾನವ ದೇಹದ ಅತ್ಯಂತ ಚಿಕ್ಕ ಅಂಗ. ಇದು ಮೆದುಳಿನಲ್ಲಿ ಎರಡು ಭಾಗಗಳ ನಡುವೆ ಇರುತ್ತದೆ ಮತ್ತು ಇದು ಅಕ್ಕಿಯ ಕಾಳಿನಷ್ಟು ಗಾತ್ರದಲ್ಲಿದೆ. ಅತಿ ಹೆಚ್ಚು ರಕ್ತದೊತ್ತಡ ಹೊಂದಿರುವ ಪ್ರಾಣಿ ಯಾವುದು? ಸಿಂಹ, ಜಿರಾಫೆ, ಕೃಷ್ಣಮೃಗ, ಎಮ್ಮೆ. ಸರಿಯಾದ ಉತ್ತರ ಜಿರಾಫೆ. ಜಿರಾಫೆಗಳು ಭೂಮಿಯ ಮೇಲಿನ ಅತಿ ಎತ್ತರದ ಪ್ರಾಣಿಗಳು. ಅವುಗಳ ತಲೆಗಳು ನೆಲದಿಂದ ಹತ್ತೊಂಬತ್ತು ಅಡಿ ಎತ್ತರದಲ್ಲಿರಬಹುದು. ಗುರುತ್ವಾಕರ್ಷಣೆಯ ವಿರುದ್ಧ ರಕ್ತವನ್ನು ಪಂಪ್ ಮಾಡಲು ಅವುಗಳ ಹೃದಯಗಳು ಇತರ ಸಸ್ತನಿಗಳಿಗಿಂತ ಹೆಚ್ಚು ಬಲವಾಗಿ ಪಂಪ್ ಮಾಡಬೇಕಾಗುತ್ತದೆ. ಕವಿರಾಜ ಮಾರ್ಗ ಯಾರ ಕಾಲದಲ್ಲಿ ರಚನೆಯಾಯಿತು? ಗಂಗರು, ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು. ಸರಿಯಾದ ಉತ್ತರ ರಾಷ್ಟ್ರಕೂಟರು. ಕವಿರಾಜ ಮಾರ್ಗ ಕೃತಿಯು ರಾಷ್ಟ್ರಕೂಟರ ಕಾಲದಲ್ಲಿ ರಚನೆಯಾಯಿತು. kannada ಭಾಷೆಯಲ್ಲಿ ವಾಕ್ಚಾತುರ್ಯ, ಕಾವ್ಯಶಾಸ್ತ್ರ ಮತ್ತು ವ್ಯಾಕರಣದ ಕುರಿತು ಲಭ್ಯವಿರುವ ಅತ್ಯಂತ ಹಳೆಯ ಕೃತಿಯಾಗಿದೆ. ಕನ್ನಡದ ಪ್ರಥಮ ರಾಷ್ಟ್ರಕವಿ ಯಾರು? Da Ra Bendre, Kuvempu, M Govinda Pai, G S Shivarudrappa. ಸರಿಯಾದ ಉತ್ತರ ಎಂ ಗೋವಿಂದ ಪೈ. ಮಂಜೇಶ್ವರ ಗೋವಿಂದ ಪೈ ಕಾಸರಗೋಡಿನ ಮಂಜೇಶ್ವರದವರಾದ ಇವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮದ್ರಾಸ್ ಸರ್ಕಾರದಿಂದ ರಾಷ್ಟ್ರಕವಿ ಎಂಬ ಬಿರುದನ್ನು ಪಡೆದ ಮೊದಲ kannada ಕವಿಯಾಗಿದ್ದಾರೆ. ಕೇಂದ್ರೀಯ ಪವರ್ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ದುರ್ಗಾಪುರ, ನವದೆಹಲಿ, ಬೆಂಗಳೂರು, ನಾಗಾಪುರ. ಸರಿಯಾದ ಉತ್ತರ ಬೆಂಗಳೂರು. ಸಂಸ್ಥೆಯ ಪ್ರಧಾನ ಕಚೇರಿ ಬೆಂಗಳೂರಿನಲ್ಲಿದ್ದು, ಸಿಪಿಆರ್ಐ ಭಾರತ ಸರ್ಕಾರದ ಇಂಧನ ಸಚಿವಾಲಯ ಅಡಿಯಲ್ಲಿ ಬರುವ ಸ್ವಾಯತ್ತ ಸಂಘವಾಗಿದೆ. ಮಾನವನ ದೇಹದಲ್ಲಿ ರಕ್ತ ಶುದ್ಧೀಕರಿಸುವ ಅಂಗ ಯಾವುದು? ಮೂತ್ರಪಿಂಡ, ಮೂತ್ರಜನಕಾಂಗ, ಯಕೃತ್, ಹೃದಯ.
ಸರಿಯಾದ ಉತ್ತರ ಮೂತ್ರಪಿಂಡಗಳು. ನಮ್ಮ ರಕ್ತವನ್ನು ಶುದ್ಧೀಕರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಮತ್ತು ಮೂತ್ರದ ಮೂಲಕ ದೇಹದಿಂದ ಅನೇಕ ವಿಷವನ್ನು ಹೊರಹಾಕಲು ಸಹಾಯ ಮಾಡುತ್ತವೆ. ತನ್ನ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಯಿತೆಂದು ಭಾರತೀಯ ಪ್ರಜೆಯೊಬ್ಬ ಸುಪ್ರೀಂ ಕೋರ್ಟ್ಗೆ ಯಾವ ವಿಧಿಯ ಅನ್ವಯ ರಿಟ್ ಅರ್ಜಿ ಸಲ್ಲಿಸಬಹುದು? ಹತ್ತೊಂಬತ್ತನೇ ವಿಧಿ, ಮೂವತ್ತೆರಡನೇ ವಿಧಿ, ಮೂವತ್ನಾಲ್ಕನೇ ವಿಧಿ, ಇಪ್ಪತ್ತೊಂದನೇ ವಿಧಿ. ಸರಿಯಾದ ಉತ್ತರ ಮೂವತ್ತೆರಡನೇ ವಿಧಿ. ಮೂವತ್ತೆರಡನೇ ವಿಧಿಯು ಮೂಲಭೂತ ಹಕ್ಕುಗಳ ಜಾರಿಗಾಗಿ ರಿಟ್ಗಳನ್ನು ಹೊರಡಿಸುವ ಅಧಿಕಾರವನ್ನು ಸುಪ್ರೀಂ ಕೋರ್ಟ್ಗೆ ಸ್ಪಷ್ಟವಾಗಿ ನೀಡುತ್ತದೆ. ಕೇಂದ್ರ ಸರ್ಕಾರವು ಸಂಗ್ರಹಿಸಿದ ಕರಗಳ ಆದಾಯವನ್ನು ರಾಜ್ಯಗಳಿಗೆ ಯಾವ ರೀತಿ ಹಂಚಬೇಕು ಎಂದು ಯಾರು ಶಿಫಾರಸು ಮಾಡುತ್ತಾರೆ? ವೇತನ ಆಯೋಗ, ಯೋಜನಾ ಆಯೋಗ, ಕೇಂದ್ರ ಹಣಕಾಸು ಆಯೋಗ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ. ಸರಿಯಾದ ಉತ್ತರ ಕೇಂದ್ರ ಹಣಕಾಸು ಆಯೋಗ. ಹಣಕಾಸು ಆಯೋಗವು ಪ್ರತಿ ಐದು ವರ್ಷಗಳಿಗೊಮ್ಮೆ ಪುನರ್ರಚಿಸಲ್ಪಡುವ ಸಾಂವಿಧಾನಿಕ ಸಂಸ್ಥೆಯಾಗಿದ್ದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯಗಳ ನಡುವೆ ತೆರಿಗೆಗಳ ನಿವ್ವಳ ಆದಾಯವನ್ನು ಹೇಗೆ ವಿತರಿಸಬೇಕೆಂದು ಆಯೋಗವು ಶಿಫಾರಸು ಮಾಡುತ್ತದೆ. ಯಾವ ಜೀವಿಯು ತನ್ನ ದೇಹದ ಎರಡು ಪಟ್ಟು ಉದ್ದದ ನಾಲಿಗೆಯನ್ನ ಹೊಂದಿದೆ? ಊಸರವಳ್ಳಿ, ಕಪ್ಪೆ, ಹಾವು, ನಾಯಿ. ಸರಿಯಾದ ಉತ್ತರ ಊಸರವಳ್ಳಿ. ಊಸರವಳ್ಳಿಯ ನಾಲಿಗೆ ಅದರ ದೇಹಕ್ಕಿಂತ ಎರಡು ಪಟ್ಟು ಉದ್ದವಿದೆ ಮತ್ತು ಕೀಟಗಳನ್ನು ಹಿಡಿಯಲು ಸಹಾಯ ಮಾಡುತ್ತದೆ. ಜಗತ್ತಿನ ಅತ್ಯಂತ ಮಾರಕ ಜೀವಿ ಯಾವುದು? ತಿಗಣೆ, ಹಾವು, ಸೊಳ್ಳೆ, ಹುಲಿ. ಸರಿಯಾದ ಉತ್ತರ ಸೊಳ್ಳೆ. ಸೊಳ್ಳೆಯು ವಿಶ್ವದ ಅತ್ಯಂತ ಮಾರಕ ಪ್ರಾಣಿಯಾಗಿದ್ದು, ಇತರ ಯಾವುದೇ ಜೀವಿಗಳಿಗಿಂತ ಹೆಚ್ಚು ಜನರನ್ನು ಕೊಲ್ಲುತ್ತದೆ. ಸೊಳ್ಳೆಗಳು ಮಲೇರಿಯಾ, ಡೆಂಗ್ಯೂ, ವೆಸ್ಟ್ ನೈಲ್ ಮತ್ತು ಜಿಕಾ ಮುಂತಾದ ರೋಗಗಳನ್ನು ಹರಡುತ್ತದೆ.